Best brunch channel ವೀಕ್ಷಿಸುವ ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ರುಚಿಕರವಾದ ಫ್ರೆಂಚ್ ಟೋಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು ವೀಕ್ಷಕರೇ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾವು ಮೊದಲು ಬ್ಯಾಟರನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಬೌಲಿಗೆ ಎರಡು ಮೊಟ್ಟೆನ ಹಾಕೋಣ. ಚಿಟಿಗೆಯಷ್ಟು ಉಪ್ಪು, ಸಕ್ಕರೆ ಎರಡೂವರೆ ಟೇಬಲ್ ಸ್ಪೂನ್. ಇವಾಗ ತತ್ತಿಯನ್ನು ಸಕ್ಕರೆ ಕರಗುವವರೆಗೆ ಸರಿಯಾಗಿ ಬೀಟ್ ಮಾಡ್ತೀನಿ. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ, ಅದರಿಂದ ನಾವು ಬಿಡುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಕ್ಕರೆ ಕರಗಿದೆ. ಇದಕ್ಕೆ ನಾನು ನೂರು ಎಮ್ ಎಲ್ನಷ್ಟು ಕಾಯಿಸಿದ ರೂಮ್ ಟೆಂಪ್ರೇಚರ್ನಲ್ಲಿರುವಂಥ ಹಾಲನ್ನು ಹಾಕ್ತಿದ್ದೀನಿ. ಕಾಲು ಟೀ ಸ್ಪೂನ್ ಕೇಕಿಗೆ ಹಾಕುವಂಥ ವೆನಿಲಾ ಎಸೆನ್ಸ್. ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನ್ ಫ್ರೆಶ್ ಕ್ರೀಮನ್ನು ಹಾಕ್ತಿದ್ದೀನಿ. ನಿಮ್ಮ ಕಡೆ ಫ್ರೆಶ್ ಕ್ರೀಮ್ ಇಲ್ಲದಿದ್ದಲ್ಲಿ ಹಾಲಿನ ಕೆನೆಯನ್ನು ಬೀಟ್ ಮಾಡಿ ಕೂಡ ಹಾಕ್ಬೋದು. ಇದು ಹಾಕೋದ್ರಿಂದ ಟೇಸ್ಟ್ ಎನ್ಹೆನ್ಸ್ ಆಗುತ್ತೆ. ಒಂದು ಚುಟಿಗೆಯಷ್ಟು ದಾಲ್ಚಿನ್ನಿ ಪುಡಿ. ಮೊದಲು ಇದನ್ನೆಲ್ಲ ಸರಿಯಾಗಿ ಬೀಟ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಮುಂಜಾನೆ ಹೊತ್ತಲ್ಲಿ ನಿಮಗೆ ಕಡಿಮೆ ಸಮಯವಿದ್ದಾಗ ಹೆಲ್ದಿಯಾದ ಬ್ರೇಕ್ಫಾಸ್ಟ್ ಬೇಕೆನಿಸಿದರೆ ಈ ರೆಸಿಪಿಯನ್ನು ಮರೆಯದೇ ಟ್ರೈ ಮಾಡಿ. ಬ್ಯಾಟರ್ ರೆಡಿಯಾಗಿದೆ. ಈಗ ನಾನು ಒಂದು ಫ್ರೈಯಿಂಗ್ ಪ್ಯಾನಿಗೆ ಎರಡು ಟೇಬಲ್ ಸ್ಪೂನಿನಷ್ಟು ಬಟರನ್ನು ಹಾಕಿ ಕಾಯಲು ಬಿಡ್ತೀನಿ. ನೀವು ಬೇಕಿದ್ದಲ್ಲಿ ತುಪ್ಪ ಅಥವಾ ಎಣ್ಣೆನ ಕೂಡ ಬಳಸಬಹುದು. ಈಗ ಒಂದೊಂದಾಗಿ ಬ್ರೆಡ್ಡನ್ನು ಬ್ಯಾಟರಲ್ಲಿ ಈ ಥರ ಡಿಪ್ ಮಾಡಿ ಕಾಯಿಸಿದ ತವಾಗೆ ಹಾಕೋಣ. ನಾನಿಲ್ಲಿ ಫ್ಲೇಮನ್ನು ಮೀಡಿಯಮ್ನಲ್ಲಿಟ್ಟು ಇದನ್ನು ಎರಡೂ ಬದಿಯಲ್ಲಿ ಫ್ಲಿಪ್ ಮಾಡ್ತಾ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತೀನಿ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ತಿನ್ನಲು ಸಹ ಅಷ್ಟೇ ರುಚಿಯಾಗಿರುತ್ತೆ. ಈಗ ನಮ್ಮ ರುಚಿಕರವಾದ ಫ್ರೆಂಚ್ ಟೋಸ್ಟ್ ಬಿಸಿ ಬಿಸಿಯಾಗಿ ಸರ್ವ್ ಮಾಡಲು ರೆಡಿಯಾಗಿದೆ. ವೀಕ್ಷಕರೇ, ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ರೆಸಿಪಿ ಹೇಗೆ ಅನಿಸ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.